ಹಲೋ,
ನಮಸ್ತೆ, ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಲಾಯಕ್ಕಿಲ್ಲ ನಿನ್ನ ಬಾಯಲ್ಲಿ ಇಂತೆಲ್ಲ ಘೋಷಣೆ ಹೋಗಿ ಕೇಳಲಿಕ್ಕೆ.
ಹೌದಾ?
ಹಾ,
ಹೇಳಿ, ಏನ್ ಸಮಸ್ಯೆ ಆಯ್ತು ತಮಗೆ?
ಅಲ್ಲ, ಸೌಜನ್ಯನ ಅಮ್ಮನಿಗೆ 150 ಕೋಟಿ ದುಡ್ಡು ಬಂದಿದೆ ಅಂತ ಹೇಳ್ತೀಯಲ್ಲ ನೀನು.
ಹಾ ರೀ, ಸೌಜನ್ಯ ಅಂತೆ ಸೌಜನ್ಯ, ಅವ್ರ ಅಮ್ಮನೇ ಬಲಿ ಕೊಟ್ರದ ಅವಳ ಸೌಜನ್ಯನ.
ಹಾ, ಯಾರು?
150 ರೂಪಾಯಿ ಕೋಟಿಗೆ 150 ಕೋಟಿ ರೂಪಾಯಿ ದುಡ್ಡುಗೋಸ್ಕರ ತಾಯಿ ಮಗಳು ಬಲಿ ಕೊಟ್ರದ ಅವ್ರ ಅಮ್ಮ.
150 ರೂಪಾಯಿ ಕೋಟಿ.
150 ಕೋಟಿ ತಗೊಂಡು ಅವ್ರ ಅಮ್ಮ ಸೌಜನ್ಯ ಬಲಿ ಕೊಟ್ಟಿದ್ದಾಳೆ, ನೀವು ಅವಳಿಗೆ ನ್ಯಾಯ ಬೇರೆ ಸಿಗಬೇಕಂತ ಅವ್ರ ಅಮ್ಮನ್ ಕೇಳ್ರಿ.
150 ಕೋಟಿ.
ನಿನ್ ಮನೇಲಿ ಹೆಣ್ಮಕ್ಳಿಲ್ವಾ?
ಅಲ್ಲಮ್ಮ, ನನ್ನ ಹೆಣ್ಮಕ್ಳು ಇರೋದಿರ್ಲಿ, ಒಂದ್ ನಿಮಿಷ, ಏನು ಹೆಣ್ಮಕ್ಳ ಬಗ್ಗೆ ಮಾತಾಡೋದಿರ್ಲಿ ಫಸ್ಟ್.
ಅಲ್ಲಮ್ಮ ಗಿಲ್ಲಮ್ಮ ಎಲ್ಲ ಇಲ್ಲ. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು ಕಣವ್ವ? ಅಲ್ಲಿ ಅನ್ನ ಛತ್ರದಲ್ಲಿ ಊಟ ಮಾಡ್ಲಿಕ್ಕೂ ಬಿಡಲ್ಲ ನೀನು. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು?
ರಾಜ್ಯದಲ್ಲಿ 13,000, ರಾಜ್ಯದಲ್ಲಿ ಸೌಜನ್ಯ ಪ್ರಕರಣ ಆದ ನಂತರ 13,000 ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದ್ದಾವೆ. ಅವ್ಯಾವುದಕ್ಕೂ ಹೋರಾಟ ಮಾಡೋದು ಬೇಡವಾ?
ನಾವು ಸೌಜನ್ಯನ್ಗೆ ಮಾತ್ರ ಹೋರಾಟ ಮಾಡ್ತಿಲ್ಲ. ಅಲ್ಲಿ ಆದ ಅತ್ಯಾಚಾರ, ಕೊಲೆ ಆದ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಹೋರಾಟ ಮಾಡ್ತಿದ್ವಿ.
ಹೌದಾ? ಮತ್ತೆ ಎಲ್ಲರ ಹೆಸರು ಅಂತ ಹೇಳಿ 13,000ದಲ್ಲಿ ಒಂದು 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 30 ಹೆಣ್ಮಗಳು ಹೆಣ್ಮಗಳಾಗಿ ಮಾತಾಡಮ್ಮ,
ನೀನ್ ಯಾವನು Dharmasthala, ನೀನ್ ಯಾವನು ಧರ್ಮಸ್ಥಳ ಅನ್ನ ಛತ್ರದಲ್ಲಿ ಬಂದು ಭಾಷಣ ಮಾಡ್ಲಿಕ್ಕೆ?
ಹೆಣ್ಮಗಳು ಹೆಣ್ಮಗಳಾಗಿ ಮಾತಾಡು.
ಅದು ಅನ್ನ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ಯಮ್ಮ ನೀನು?
ನಿಂದ್ಯಾವ್ದು ಕ್ಷೇತ್ರ? ನಿಂದ್ಯಾವ್ದು ಕ್ಷೇತ್ರ? ಇಡೀ ಇಡೀ ಭಾರತ ನನ್ನದು, ಅರ್ಥಾಯ್ತಾ?
ನಂದು ಅಣ್ಣಪ್ಪ ಮಂಜುನಾಥ ಸ್ವಾಮಿ. ಇಡೀ ನಿಂದು ಒಬ್ಬಂದಲ್ಲಮ್ಮ,
ಪ್ರತಿಯೊಬ್ಬರಿಗೂ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಹಕ್ಕಿದೆ. ನಿನಗೆ ಸಂವಿಧಾನ ಗೊತ್ತಿರ್ಲಿಕ್ಕಿಲ್ಲ, ನಿನಗೆ ಸಂವಿಧಾನ ಗೊತ್ತಿರ್ಲಿಕ್ಕಿಲ್ಲ ತಾಯಿ, ತಾಯಿ ತಿಳ್ಕೊ.
ನಿಂದು ಅಲ್ಲದ. ಎಲ್ಲ ಗೊತ್ತಮ್ಮ, ಎಲ್ಲ ಗೊತ್ತು. ನೀನ್ ನಿನ್ ಮನೇಲಿ ಹೆಣ್ಮಕ್ಳಿದ್ರೆ ಅತ್ಯಾಚಾರಿಗಳಿಗೆ ಕೊಂಡೋಗಿ ಕೊಡು, ನಾನು 200 ಕೋಟಿ ಕೊಡ್ತೀನಿ ನಿಂಗೆ, ಆಯ್ತಾ?
ನಿನಗೆ ಅಲ್ಲಮ್ಮ, 13,000 ಜನ ಅತ್ಯಾಚಾರಕ್ಕಾಗಿದಾರಲ್ಲ ಹೆಣ್ಮಕ್ಳು, ಅವರಲ್ಲಿ 3 ಜನ ಹೆಣ್ಮಕ್ಳು ಕೇಳ್ಬಿಡಮ್ಮ ಸಾಕು.
ಮುಚ್ಕೊಂಡಿರಲ್ಲ ನೀವು. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು? ಅನ್ನ ಛತ್ರ ಅಂದ್ರೆ, ಧರ್ಮಸ್ಥಳ ಅನ್ನ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ ನೀನು?
ಸೌಜನ್ಯ ಹೆಸರು ಹೊರತುಪಡಿಸಿ, ಸೌಜನ್ಯ ಹೆಸರು ಬಿಟ್ಟು 13,000 ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆಯಲ್ಲ, 13,000 ಜನದಲ್ಲಿ ಒಂದು 3 ಜನ ಹೆಣ್ಮಕ್ಳ ಹೆಸರು ಹೇಳಮ್ಮ, ಒಂದು 3 ಜನ ಹೆಣ್ಮಗು ಕೇಳಮ್ಮ ತಾಯಿ, ತಾಯಿ ತಾಯಿ.
ಅಣ್ಣಪ್ಪ ಧರ್ಮ ಛತ್ರ ಅಂದ್ರೆ ನೀನ್ ಏನಂತ ತಿಳ್ಕೊಂಡಿದ್ದಿ? ಅನ್ನ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ದಿ? ನಿನ್ನ ಯೋಗ್ಯತೆ ಎಲ್ಲಿ ಬಂದು ತಲುಪಿತಮ್ಮ ನಿಂದು? ನೀನು ಮಧುಗಿರಿಯಿಂದ ಬಂದು ನೀನು ಇಲ್ಲಿ ಏನ್ ಭಾಷಣ ಬಿಗಿತೀಯ ನೀನು?
ಮತ್ ನೀನೇನ್ ಮಾತಾಡೋದು ಬೊಗಳೆ? ನನಗೆ ಫೋನ್ ಮಾಡಂತದ್ ಏನಿದೆ? ನೀನ್ ನಮ್ಗೆ ಫೋನ್ ಮಾಡಂತದ್ದು?
ಫೋನ್ ಮಾಡಿದ್ರೆ ನೀನ್ ಹೇಳಿದ್ಯಲ್ಲ 150 ಕೋಟಿ ದುಡ್ಡು ತಗೊಂಡಿದಾರಂತ ಸೌಜನ್ಯ ನಮ್ಮ.
ಏ ಕತ್ತೆ, ಏ ಕತ್ತೆ, ಏ ನಾಯಿ, ಏ ನಾಯಿ, ಏ ಕತ್ತೆ.
ನೀನು ಪ್ರೂಫ್ ಇಡ್ಲ? ಇಡು ಇಡು. ನಿಮ್ಗೆ SIT ಅವರಿಗೆ ಕಂಪ್ಲೇಂಟ್ ಮಾಡ್ತೀವಿ, ನೀವು ಅವ್ರಿಗೆ ಪ್ರೂವ್ ಮಾಡ್ಬೇಕು ನೀನು.
ನಾನು ಮಾಡ್ತೀನಿ. ಸೌಜನ್ಯ ತಾಯಿ ನನ್ಗೆ 150 ಕೋಟಿ ಕೊಟ್ಟಿಲ್ಲ ಅಂತ
ಅದು ಪ್ರೂಫ್ ಇಡಮ್ಮ ನೀನು.
ಒಂದ್ ಹೇಳ್ತೀನಿ. ನನಗೂ 150 ಕೋಟಿ ಕೊಟ್ಟು ಸೌಜನ್ಯ ತಾಯಿ ನಂಗೆ 150 ಕೋಟಿ ಕೊಟ್ಟಿಲ್ಲ ಅಂತ
ನಿನ್ ಮನೇಲಿ ಹೆಣ್ಮಕ್ಳಿದ್ರೆ ಕೊಂಡೋಗಿ ಕೊಡು, 200 ಕೋಟಿ ಕೊಡ್ತೀನಿ ನಾನು ನಿಂಗೆ, 200 ಕೋಟಿ ಕೊಡ್ತೀನಿ ನಾನು ನಿಂಗೆ. ಏನು ಕಾರ್ ತಕೊಳ್ಳುವ ಆಸೆನ ನಿಂಗೆ?
ಹೇಳ್ತೀನಿ.
ಅತ್ಯಾಚಾರಿಗಳ ಪರವಾಗಿ ಮಾತಾಡಿ ಕಾರ್ ತಕೊಳ್ಳುವ ಆಸೆನ ನಿಂಗೆ?
ಯಾರು ಅತ್ಯಾಚಾರಿ? ಯಾರು ಅತ್ಯಾಚಾರಿ?
ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ನೀನ್ ಅತ್ಯಾಚಾರಿ, ನೀನ್ ಅತ್ಯಾಚಾರಿ, ನೀನ್ ಅತ್ಯಾಚಾರಿ. 13,000 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ.
ಅತ್ಯಾಚಾರಿ ನೀನು. ಅಲ್ಲಿ ನಕಲಿ ದೇವಮಾನವ, ನಕಲಿ ದೇವಮಾನವ.
ಮೂರ ಹೆಸರಲ್ಲಿ ಸೌಜನ್ಯ ಹೊರತುಪಡಿಸಿ ಹೇಳಿ, ಸೌಜನ್ಯ ಹೆಸರನ್ನ ಹೊರತುಪಡಿಸಿ 13,000 ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ.
ಅವನ ತಮ್ಮ ಅತ್ಯಾಚಾರ ಕೊಲೆಗಾರ, ಆನೆ ಮಾತನ್ನು ಜೋಡಿ ಕೊಲೆ ಮಾಡಿದವ.
ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರೇ ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ, ಮೂರೇ ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ.
ಎಲ್ಲದಕ್ಕೂ ನಾವು ಹೋರಾಟ ಮಾಡ್ತೀವಿ. ನಿನ್ ಲಾಯಕ್ ನೀನು. ನೀನು ಮುಸ್ಲಿಮರಿಂದ ತೊಂದರೆ ಆದ್ರೆ ಮಾತ್ರ ನೀನು ಬೊಗಳೆ ಬಿಡ್ತೀಯ ನೀನು. ನೀನ್ ಪುನೀತ್ ಕೆರೆಹಳ್ಳಿ ಶಿಷ್ಯ ಅಲ್ಲ ನೀನು. ನಿಮ್ಗೆ ಯೋಗ್ಯತೆ ಇದೆಯಾ ನಿನ್ನ ಬಾಯಲ್ಲಿ ಜೈ ಶ್ರೀರಾಮ್ ಎಲ್ಲ ಕೂಗ್ಲಿಕ್ಕೆ?
ಏ ಕತ್ತೆ, ಏ ನಾಯಿ, ಮೂರು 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 ಮಕ್ಕಳ ಹೆಸರು ಹೇಳಿ, ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ ಸಾಕು.
ನಿನ್ಗೆ ಯೋಗ್ಯತೆ ಇಲ್ಲ ಕಣಲ್ಲ ನೀನು.
ಸೌಜನ್ಯ ಹೆಸರನ್ನ ಹೊರತುಪಡಿಸಿ 13,000 ಅತ್ಯಾಚಾರ ಆಗಿರ್ತಕ್ಕಂಥದ್ರಲ್ಲಿ ಮೂರು ಹೆಣ್ಣು ಮಕ್ಕಳ ಹೆಸರನ್ನು ಹೇಳಿ, ಮೂರು ಹೆಣ್ಣು ಮಕ್ಕಳ ಹೆಸರನ್ನು ಹೇಳಿ.
ನೀನು ಮಧುಗಿರಿ ಮೋದಿ ಆದ್ರೆ ನಿಂಗೆ ಆಯ್ತು. ನೀನ್ ಕಾಕಿ ಆಗ್ಲಿಕ್ಕೆ ನಾಲಾಯಕ್ ನೀನ್ ನನ್ ಮಗ, ನಾಲಾಯಕ್ ನೀನ್ ನನ್ ಮಗ.
ನಾಳೆ ಬರ್ತಾ ಇದ್ದೀನಿ ನೋಡಿ, ನಾಳೆ ಧರ್ಮಸ್ಥಳ ಬರ್ತೀನಿ, ಬನ್ನಿ
ಹಾ ಹಾ ಬಾಮ, ನಿನ್ನ ಅಪ್ಪ ಅಲ್ಲಿ ಇರುದಲ್ಲ ಧರ್ಮಸ್ಥಳದಲ್ಲಿ. ನೀನ್ ಮಧುಗಿರಿಯಿಂದ ಅಲ್ಲಿ ಬಾ.
ಬನ್ನಿ ಬನ್ನಿ ಬನ್ನಿ. ನಾನು ಅಲ್ಲೇ ಇರ್ತೀನಿ, ನಾನು ಅಲ್ಲೇ ಇರ್ತೀನಿ, ಬನ್ನಿ.
ನಿನ್ನ ನಕಲಿ ದೇವಮಾನವ ಅಲ್ಲಿದ್ದಾನಲ್ಲ. ನಾವು ಧರ್ಮಸ್ಥಳಕ್ಕೆ ಕಲಂಕ ತರ್ತಿಲ್ಲ ಮಾರಾಯ, ಹೋರಾಟ ಮಾಡಿ.
ಧರ್ಮಸ್ಥಳ ಇಲ್ಲ ಇದ್ದೀನಿ, ಈಗ ಮೂಡುಬಿದ್ರೆ ಇದ್ದೀನಿ, ಧರ್ಮಸ್ಥಳ ಬರ್ತೀನಿ ಬಾ, ಈಗ ಮೂಡುಬಿದ್ರೆ ಇರ್ತೀನಿ, ಧರ್ಮಸ್ಥಳ ಬರ್ತೀನಿ ಬಾ.
ಏಯ್, ನಾವು ಧರ್ಮಸ್ಥಳಕ್ಕೆ ಬಂದ ಕಲಂಕವನ್ನು ತೊಳಿತಾ ಇದ್ದೀವಿ. ಅಲ್ಲಿ ಆದ ಅತ್ಯಾಚಾರ, ಕೊಲೆ, ಭೂಕಂಬಲಿಕೆ ಎಲ್ಲಕ್ಕೂ ಹೋರಾಟ ಮಾಡಿ ತೊಳಿತಾ ಇದ್ದೀವಿ ನಾವು.
ಯಾವ್ದು ಕಳಂಕ? ನೀವು ಕಳಂಕವನ್ನು ಮಾಡ್ತಾ ಇದ್ದೀರಾ, ನೀವು ಕಳಂಕವನ್ನ ಮಾಡ್ತಾ ಇದ್ದೀರಾ.
ಯಾರು ಹೇಳಿದ್ದು?
ರಾಜ್ಯದಲ್ಲಿ 13,000 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ.
ಸೌಜನ್ಯ ಹೋರಾಟ ಮಾಡಿದ್ರೆ ಧರ್ಮಸ್ಥಳಕ್ಕೆ ಕಲಂಕ ಅಂತೆ.
ಆ 13,000ದಲ್ಲಿ ಮೂರೇ
ಧರ್ಮಸ್ಥಳಕ್ಕೆ ಕಲಂಕ ತಂದಿದ್ಯಾರು ಅವರು? ಅಲ್ಲಿ ರೂಮ್ ಬಾಯ್ಸ್ ಇದೇ.
ಸೌಜನ್ಯ ಹೆಸರನ್ನ ಹೊರತುಪಡಿಸಿ ಹೆಣ್ಣು ಮಕ್ಕಳಿಗೆ ಗೌರವ ಇದೆ, ನಮ್ಗೆ ತಾಯಿ ಸಮಾನ ಅಥವಾ ತಂದೆ ಸಮಾನ.
ಯಬೋ ಯಬೋ, ಹೆಣ್ಮಕ್ಳಿಗೆ ನೋವುಂಟಮ್ಮ, ನಮ್ಗೂ ರಕ್ತ ಕುದಿಯತ್ತೆ.
ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡ್ತೀವಿ, ಗೌರವದಿಂದ ಮಾತಾಡಿ. ಸುಮ್ಮನೆ ಕೆಟ್ಟ ಕೈ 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 ನಾಯಿ ಬೊಗಳಿತಾರ, ನಾಯಿ ಬೊಗಳಿತಾರ, ಕೆಲವೊಮ್ಮೆ ನಾಯಿ ಬೊಗಳಿತಾರ ಮಾತಾಡಬಾರ್ದು.
ನಮ್ಗೆ ಕುದಿಯುತ್ತೆ, ನಮ್ಗೂ ರಕ್ತ ಕುದಿಯುತ್ತೆ. ಮೊನ್ನೆ 3 ಜನ ಯೂಟ್ಯೂಬರ್, ಹೇ ನಾಯಿ ಬೊಗಳ, ನೀನ್ ನಾಯಿ ತರ ಬೊಗಳೋದು ಕಣಯ್ಯ. ನಿನ್ನ ಅನ್ನ ಛತ್ರದಲ್ಲಿ ಬೊಗಳೆ ಬಿಡ್ತಿದ್ಯಲ್ಲ, ಅನ್ನ ಛತ್ರದಲ್ಲಿ ಬೊಗಳೆ ಬಿಡ್ತೀಯಲ್ಲ, ಎಂತ ಪರಿಸ್ಥಿತಿ ಬರ್ಲಿಕ್ಕೆ ಬಾರ್ದಿತ್ತು ನಿಮಗೆ.
ಸೌಜನ್ಯ ಅಂತ ಹೆಸರು ಸೌಜನ್ಯದಿಂದ ಮಾತಾಡಬೇಕು, ಸೌಜನ್ಯದಿಂದ ಮಾತಾಡಬೇಕು, ಸೌಜನ್ಯದಿಂದ ಮಾತಾಡಬೇಕು. ಒಂದು ತಾಳ್ಮೆ ಇರಬೇಕು.
ತಾಳ್ಮೆ ಇದೆ ಕಣವ್ವ, ತಾಳ್ಮೆ ಕೆಟ್ಟೋಗಿದೆ ನಮ್ಗೆ ಕೂಡ, ನಮ್ಗೂ ಕೂಡ ತಾಳ್ಮೆ ಕೆಟ್ಟೋಗಿದೆ.
ಮಾತಕ್ಕೆ ಪ್ರಶ್ನೆ ಕೇಳಿದ್ರೆ ಉತ್ತರ, ಪ್ರಶ್ನೆ ಕೇಳಿ ಉತ್ತರ ತಗೊಳ್ಳುವಂತ ಸೌಜನ್ಯ ಇರಬೇಕು.
13 ವರ್ಷದಿಂದ ಹೋರಾಟ ಮಾಡಿ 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 ಸೌಜನ್ಯ ಹೋರಾಟ ಮಾಡಿದ್ರೆ ಧರ್ಮಸ್ಥಳಕ್ಕೆ ಕಲಂಕ ಅಂತೆ, ನಡೆದಾಡುವ ದೇವರಿಗೆ ಕಲಂಕ ಅಂತೆ.
ಪ್ರಶ್ನೆ ಕೇಳಿ ಎಂತ ಹೋರಾಟ ಮಾಡಿದ್ದು ನಿಮಗೆ ಕೋಟಿ ಕೋಟಿ ದುಡ್ಡು ಬಂತು, ಕೋಟಿ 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 ದುಡ್ಡು ಬಂತು, ಕೋಟಿ ಕೋಟಿ ದುಡ್ಡು ಬಂತು ನಿಮಗೆ, ಅಷ್ಟು ಬಿಟ್ಟು ಏನಾಗಿಲ್ಲ.
ಯಾವನವನು ನಡೆದಾಡುವ ದೇವರವನು? ಯಾವನವನು ನಡೆದಾಡುವ ದೇವರು?
ಅಲ್ಲಿ ಅಲ್ಲಿ ಆಯ್ ಏನಿಲ್ಲ, ಕೆಟ್ಟ ಭಾಷೆ ಬಂದ್ಬಿಡುತ್ತೆ ಅಲ್ಲಿ.
ಪಾಪಿ ನನ್ ಮಗ ಅವನು. ನಡೆದಾಡುವ ದೇವರಂತೆ.
ನನ್ನ ದೇವರಿಗೆ ಅವಹೇಳನ ಮಾಡಿದ್ರೆ ಕೆಟ್ಟ ಭಾಷೆ ಬರುತ್ತೆ.
ದೇವರಿಗಿಂತ ದೊಡ್ಡ ಮನುಷ್ಯ ಅವನು.
ನನ್ನ ದೇವರಿಗೆ ಅವಹೇಳನ ಮಾಡಿದ್ರೆ ಕೆಟ್ಟ ಮಾಡಿದ್ರೆ
ನಮ್ಗೆ ನಡೆದಾಡುವ ದೇವರು, ನಡೆದಾಡುವ ದೇವರು ಮಂಜುನಾಥ ಅಂತ ಹೇಳಿ ಹೇಳಿ. ಅಯ್ಯೋ ಅಣ್ಣಪ್ಪ ಮಂಜುನಾಥ, ನಾವು ಭಕ್ತರು, ನಾವು ಅಣ್ಣಪ್ಪ ದೇವರ ಮಂಜುನಾಥ ದೇವರಿಗೆ ಕಲಂಕ ಬಂದಿದ್ದನ್ನು ನಾವು ಕಲಂಕ ತೊಳಿತಿದ್ದೀವಿ ನಾವು.
ಬೋಸುಡಿ.
ಏ.